ಹಣ್ಣುಗಳು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಸೀಸನ್ನಲ್ಲಿ ಬರುವ ಹಣ್ಣುಗಳು ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತವೆ. ಹೀಗೆ ಸಾಕಷ್ಟು ಆರೋಗ್ಯಕ್ಕೆ ಉಪಕಾರಿ ಆಗಿರುವಂತಹ ಹಲವಾರು ಹಣ್ಣುಗಳಿವೆ. ಅದರಲ್ಲಿ ಹಲಸಿನ ಹಣ್ಣು ಕೂಡ ಒಂದು. ಹೌದು, ಈ ಹಲಸಿನ ಹಣ್ಣು ನೋಡೋದಕ್ಕೆ ಒರಟು ಒರಟಾಗಿ ಕಂಡ್ರೂ ಅದರ ಒಳಗಿನ ಹಣ್ಣಿನ ತಿರುಳು ಮೃದುವಾಗಿ ನಯವಾಗಿದ್ದು ತಿನ್ನುವವರಿಗೆ ಆಹ್ಲಾದಕರ ಅನುಭವವನ್ನ ನೀಡುತ್ತೆ. ಇದರಲ್ಲಿ ಹಲವಾರು ತಳಿಗಳಿವೆ. ಒಂದೊಂದು ತಳಿಗಳದ್ದು ಒಂದೊಂದು ಬಣ್ಣ, ಒಂದೊಂದು ರುಚಿ ಇರುತ್ತೆ. ಅದರಲ್ಲಿ ಕರ್ನಾಟಕ ಸೇರಿದಂತೆ ಹೊರ ರಾಜ್ಯಗಳಲ್ಲೂ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿರುವ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಚೇಳೂರು ಹೋಬಳಿಯ ಸೀಗೇನಹಳ್ಳಿಯಲ್ಲಿರುವ ಸಿದ್ದು ಹಲಸು. ಈ ಸಿದ್ದು ಹಲಸು ಎಂದ್ರೆ ತುಮಕೂರು ಜಿಲ್ಲೆಯ ಬಹುತೇಕ ಜನರಿಗೆ ಚಿರಪರಿಚಿತ. ಇದರ ಬಣ್ಣ, ರುಚಿ, ಆರೋಗ್ಯದ ಅಂಶಗಳು ಇದನ್ನ ಸವಿದವರಿಗೆ ಗೊತ್ತು. ಇಂತಹ ಸಿದ್ದು ಹಲಸಿನ ಬಗ್ಗೆ ಅದರ ಮಾಲೀಕರಾದ ಪರಮೇಶ್ ಅವರು ತಮ್ಮ ಅನುಭವಗಳು ಮತ್ತು ರೈತರಿಗಾಗಿ ನಡೆಸುತ್ತಿರುವ ಸಿದ್ದು ಹಲಸಿನ ನರ್ಸರಿಯ ಬಗ್ಗೆ ತಮ್ಮದೇ ಆದ ರೀತಿಯಲ್ಲಿ ತಿಳಿಸಿದ್ದಾರೆ.
ಎರಡು ಸಾವಿರದ ಹದಿನೇಳರಲ್ಲಿ Indian Institute of Horticultural Research Hesaraghatta Bengaluru ಇವರ ವತಿಯಿಂದ ಹಾಗೂ I A H R C S Hirehalli Tumakuru ಸಮೀಪ ಇರುವಂಥ ಕೇಂದ್ರ ಸರ್ಕಾರದ ಒಂದು ರಿಸರ್ಚ್ ಡಿಪಾರ್ಟ್ಮೆಂಟ್ ಭಾರತೀಯ ತೋಟಗಾರಿಕಾ ಸಂಶೋಧನಾ ಇಲಾಖೆ ಹಿರೇಹಳ್ಳಿ ಚೆಸ್ ಇವರ ಸಹಯೋಗದೊಂದಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಸಿದ್ದು ಹಲಸಿನ ಈ ಒಂದು ಒಂದು ವೆರೈಟಿ ರಿಲೀಸ್ ಆಯಿತು. ಸೊ ಎರಡು ಸಾವಿರದ ಹದಿನೇಳರಿಂದಲೂ ಕೂಡ ನಾವು ಈ ಒಂದು ಸಿದ್ದು ಹಲಸಿನ ನರ್ಸರಿಯನ್ನು ಸ್ಟಾರ್ಟ್ ಮಾಡಿದ್ದು. ಎರಡು ಸಾವಿರದ ಹದಿನೆಂಟರಲ್ಲಿ ಐದು ಸಾವಿರ ಒಂದು ಸಿದ್ದು ಹಲಸಿನ ಸಸಿಗಳನ್ನು ನಾವು ಪ್ರಾಪಿಗೇಷನ್ ಮಾಡಿರ್ತೇವೆ. ಇದು ಡೇ ಬೈ ಡೇ ನಮಗೆ ದಕ್ಷಿಣ ಭಾರತ ಹಾಗೂ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಂದಲೂ ಕೂಡ ಭಾಳಷ್ಟು ಬೇಡಿಕೆ ಬಂದ ಕಾರಣ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಸಾವಿರ ಮಾಡಿದೆವು. ಎರಡು ಸಾವಿರದ ಇಪ್ಪತ್ತರಲ್ಲಿ ಇದನ್ನು ಇನ್ನೂ ದ್ವಿಗುಣ ಮಾಡಿ ಇಪ್ಪತ್ತು ಸಾವಿರ ಮಾಡಿದೆವು. ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮಗೆಲ್ಲ ಕಾಣ್ತಾ ಇರ್ಬೋದು, ಸುಮಾರು ಐವತ್ತು ಸಾವಿರ ಗಿಡ ಮಾಡಿದ್ದೀವಿ. ಅಗತ್ಯತೆಗೆ ತಕ್ಕಂತೆ ಬೇಡಿಕೆ ನಾವು ಮಾ ಇದನ್ನು ಮಾಡ ಸಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಡಿಮ್ಯಾಂಡಿಗೆ ತಕ್ಕನಾಗಿ.
ಸೊ ಇದು ದಕ್ಷಿಣ ಭಾರತದಲ್ಲಿ ಕೂಡ ತುಂಬ ಫೇಮಸ್ ಆಗಿರುವಂಥ ಒಂದು ವೆರೈಟಿ ಸಿದ್ದು ಹಲಸು. ಇದರಲ್ಲಿ ಅತಿ ಹೆಚ್ಚು ಪ್ರಮಾಣದ ಲೈಕೋಪಿನ್, ಫ್ಲೈವನಾಯ್ಡ್ ಕಂಟೆಂಟು ಹಾಗೂ highly T S S Brix ಇದೆ. Thirty one percent T S S Brix ಇದೆ, ರುಚಿ ಅಳೆಯುವಂಥ ಪ್ಯಾರಾಮೀಟರ್ಸು. ಸೊ ಇದು ಹ್ಯೂಮನ್ ಬಾಡಿಲಿ ತುಂಬ ಆಂಟಿ ಆಕ್ಸಿಡೆಂಟ್ ಉತ್ಪತ್ತಿ ಮಾಡುತ್ತೆ. ಮೀನ್ಸ್ ನಮ್ಮಲ್ಲಿರೋಂಥ ಹಾರ್ಟು, ಲಿವರು, ಕಿಡ್ನಿ ಅಲ್ಲಿರೋಂಥ ಯಾವುದೇ ಆರ್ಗನ್ಸ್ ಕೂಡ ಫೇಲ್ ಆಗೋಕ್ಕೆ ಬಿಡಲ್ಲ ಈ ಒಂದು ಸಿದ್ದು ಹಲಸಿನ ಒಂದು ತಳಿಯ ಒಂದು ಹಣ್ಣು. ಈಗ ನಿಮಗೇನು ಕಾಣ್ತಾ ಇದೆ ಈ ನರ್ಸರಿ, ಈ ವರ್ಷ ನಾವು ಹೊಸದಾಗಿ ಈ ಯೂನಿಟ್ ಸ್ಟಾರ್ಟ್ ಮಾಡಿದ್ದು. ಮೊದಲು ಈ ಮೊದಲು ನಮ್ಮ ಮನೆ ಹತ್ರ ಒಂದು ಚಿಕ್ಕ ಜಾಗದಲ್ಲಿ ನಾವು ಈ ಒಂದು ಹಲಸಿನ ಒಂದು ಪ್ರಾಪಿಗೇಷನ್ ಮಾಡ್ತಾಯಿದ್ದೋ. ನಮಗೆ ಭಾಳಷ್ಟು ಬೇಡಿಕೆ ಬಂದ ಕಾರಣ ನಾವು ಹೊಸ ಒಂದು ಯೂನಿಟ್ಟು ಸರಿಸುಮಾರು ಸುಮಾರು ಒಂದು ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಹೊಸ ಯೂನಿಟನ್ನು ತುಂಬ ಹೈಟೆಕ್ಕಾಗಿ ಮಾಡಿದ್ದೀವಿ. ಎಲ್ಲ ರೈತರು ಕೂಡ ಈ ಒಂದು ವಿಶೇಷವಾದಂಥ ಒಂದು ವೆರೈಟಿ ಸಿದ್ದು ಹಲಸಿನ ಒಂದು ಹಲಸು ಎಲ್ಲಿ ನೀರಿನ ಒಂದು ಕೊರತೆ ಎದ್ದು ಕಾಣುತ್ತೋ ಅಂಥ ಭಾಗಗಳಲ್ಲಿ ರೈತರಲ್ಲೂ ರೈತರು ವಿಶೇಷವಾದಂಥ ಒಂದು ಸಿದ್ದು ಹಲಸನ್ನು ಬೆಳೆದು ಅವರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಈ ಮುಖಾಂತರ ನಾನು ರೈತರಲ್ಲಿ ಮನವಿ ಮಾಡಿಕೊಳ್ತೇನೆ. ನಮಸ್ತೆ.
ಇವರ ನರ್ಸರಿಯಲ್ಲಿ ಸಿದ್ದು ಹಲಸಿನ ಜೊತೆಗೆ ಜಿಕೆವಿಕೆಯವರು ಪ್ರಮೋಟ್ ಮಾಡಿರುವಂತಹ ಲಾಲ್ಬಾಗ್ ಮಧುರಾ, ಬೈರಚಂದ್ರ ಟು ಮತ್ತು ಜಿ ಲೆವೆನ್ ವಿಶೇಷ ತಳಿಯನ್ನ ಮಾರಾಟ ಮಾಡಲಾಗುತ್ತಿದೆ. ಸಿದ್ದು ಹಲಸಿನಲ್ಲಿ ಅತಿ ಹೆಚ್ಚು ಪ್ರಮಾಣದ ಲೈಕೋಪಿನ್, ಫ್ಲೈವೊನೇಟ್ ಮತ್ತು ರುಚಿಯನ್ನ ಅಳೆಯುವ ಪ್ಯಾರಾಮೀಟರ್ ಮೂವತ್ತೊಂದು ಪರ್ಸೆಂಟ್ ಹೈಲಿ ಟಿಎಸ್ಎಸ್ ಬ್ರಿತ್ ಇದೆ. ಇದು ಮಾನವನ ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ ಉತ್ಪತ್ತಿ ಮಾಡುತ್ತದೆ. ನಮ್ಮಲ್ಲಿರುವಂತಹ ಹಾರ್ಟ್, ಲಿವರ್, ಕಿಡ್ನಿಗೆ ಯಾವುದೇ ಸಮಸ್ಯೆಯನ್ನ ಬಾರದಂತೆ ತಡೆಯುತ್ತದೆ. ಒಂದು ಹಣ್ಣು ನಾಲ್ಕರಿಂದ ಐದು ಕೆಜಿ ಬರಲಿದ್ದು ಕಾಪರ್ ರೆಡ್ ಬಣ್ಣವನ್ನ ಹೊಂದಿದೆ. ಸಿದ್ದು ಹಲಸಿನ ಸಸಿಗಳನ್ನ ಸಂಶೋಧನಾ ಇಲಾಖೆಯಲ್ಲಿ ನೂರ ಐವತ್ತು ರೂಪಾಯಿಗಳಿಗೆ ನೀಡಲಾಗುತ್ತದೆ. ಆದರೆ ಇವರದ್ದು ಪ್ರೈವೇಟ್ ನರ್ಸರಿಯಾಗಿದ್ರಿಂದ ಇದರ ನಿರ್ವಹಣೆಯ ಖರ್ಚು ವೆಚ್ಚಗಳು ಹೆಚ್ಚಾಗಿದ್ದು ಒಂದು ಸಸಿಗೆ ಇನ್ನೂರೈವತ್ತು ರೂಪಾಯಿಗಳಂತೆ ಮಾರಾಟ ಮಾಡ್ತಿದ್ದಾರೆ. ಇದು ರೈತರಿಗೆ ದುಬಾರಿ ಎನಿಸಿದ್ರೂ ಅನಿವಾರ್ಯವಾಗಿದೆ. ಸಸಿಗಳನ್ನ ಬೆಳೆಸಲು ಯಾವುದೇ ರೀತಿಯಾದಂತಹ ಕೆಮಿಕಲ್ ಅನ್ನ ಬಳಸದೆ ಸಂಪೂರ್ಣವಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮೂಲಕವೇ ನರ್ಸರಿ ನಡೆಸುತ್ತಿದ್ದೇವೆ ಎಂದು ಹೇಳ್ತಾರೆ ಅವರು.
ಏನು ನನ್ನ ಹಿಂದೆ ಕಾಣ್ತಾ ಐತೆ ಸರಿಸುಮಾರು ಈ ಒಂದು ಹಲಸಿಗೆ ನಲವತ್ತು ವರ್ಷ. ಇದು ನವಂಬರ್ ಡಿಸೆಂಬರ್ನಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ. ಹೂವು ಸ್ಟಾರ್ಟ್ ಆಗಿದ್ದು ಏಪ್ರಿಲ್ ಕೊನೆ ವಾರದಿಂದ ಮೇ, ಜೂನ್, ಜುಲೈ, ಆಗಸ್ಟ್ ಕೊನೆವರೆಗೂ ಕೂಡ ಇದು ಕಾಯಿ ಬಿಡುವಂಥ ಒಂದು ಋತುಮಾನದ ಒಂದು ಲಕ್ಷಣವನ್ನು ಹೊಂದಿದ್ದು, ಸರಿಸುಮಾರು ಇದು ಐನೂರು ಕಾಯಿವರೆಗೂ ಬಿಡುತ್ತೆ ಸಿದ್ದು ಹಲಸಿನ ಒಂದು ಹಲಸಿನ ಗಿಡ. ಸರಿಸುಮಾರು ನಾಲ್ಕರಿಂದ ಐದು ಕೆ ಜಿ ಇದರ ಒಂದು ಸರಾಸರಿ ತೂಕ ಇದ್ದು, ಇದು ಆರ್ಗ್ಯಾನಿಕಲಿ ಕಾಪರ್ ರೆಡ್ ಅಂತ ಅಪ್ರೂವ್ ಆಗಿದೆ. ಇದು ಕೆಂಪು ಕಡು ತಾಮ್ರ ಬಣ್ಣದಿಂದ ಕೂಡಿದ್ದು, ಇದು ತುಂಬ ನ್ಯೂಟ್ರಿಷಿಯನ್ ವ್ಯಾಲ್ಯೂ ಹಾಗೂ ತುಂಬ ಮೆಡಿಸಿನಲ್ ವ್ಯಾಲ್ಯೂವನ್ನು ಹೊಂದಿದೆ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ ಎರಡು ಸಾವಿರದ ಹದಿನೇಳರಲ್ಲಿ ಈ ಒಂದು ವೆರೈಟಿಯನ್ನು ಅಧಿಕೃತವಾಗಿ ರಿಲೀಸ್ ಮಾಡಿತ್ತವಲಿಂದ ಇಲ್ಲಿವರೆಗೂ ಕೂಡ ನಾವು ಇದನ್ನು ಒಂದು ತಾಯಿ ಮರ ಅಂತ ಪರಿಗಣಿಸಿ ಇದರ ಒಂದು ಚಿಗುರಿಂದ ನಾವು ಕೂಡ ಸರಿಸುಮಾರು ಇಲ್ಲಿಗೆ ನಲವತ್ತೈದು ಸಾವಿರ ಗಿಡಗಳನ್ನು ಇದರಿಂದ ಬಡ್ಡು ತೆಗೆದು ನಾವು ಕಸಿ ಮಾಡಿ ಪ್ರಾಪಿಗೇಷನ್ ಮಾಡಿ ದಕ್ಷಿಣ ಭಾರತ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಕೂಡ ನಾವು ಸಪ್ಲೈ ಮಾಡ್ತಾಯಿದ್ದೀವಿ. ರೈತರು ತುಂಬ ಮಳೆ ಕಮ್ಮಿ ಇರುವಂತಹ ಜಾಗದಲ್ಲಿ ಇದನ್ನು ಕೃಷಿ ಮಾಡ್ಬೋದು. ಸರಿಸುಮಾರು ಐದು ವರ್ಷದಿಂದ ಇದರ ಒಂದು ಈಲ್ಡ್ ಸ್ಟಾರ್ಟ್ ಆಗುತ್ತೆ. ಮೂರು ವರ್ಷ ನೀವು ಮೇಂಟೈನ್ ಮಾಡಿದರೆ ಸಾಕು, ಐದು ವರ್ಷದಿಂದ ಇದು ಒಂದು ಫಲ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಒಂದು ಸಿದ್ದು ಹಲಸಿನ ಒಂದು ಹಣ್ಣಿಗೆ ಸರಿಸುಮಾರು ಮಾರ್ಕ್ ಮಾರ್ಕೆಟಲ್ಲಿ ಐದು ಕೆ ಜಿ ಒಂದು ಹಣ್ಣಿಗೆ ನೂರು ರೂಪಾಯಿ ಬೆಲೆ ಇರ್ಬೋದು. ನೀವು ಎಷ್ಟೇ ದೊಡ್ಡ ಪ್ರಮಾಣದಲ್ಲಿ ಹಾಗೂ ಚಿಕ್ಕ ಪ್ರಮಾಣದಲ್ಲಿ ಕೃಷಿ ಮಾಡಿದರೂ ಕೂಡ ಇದನ್ನು ವಾಣಿಜ್ಯ ಉದ್ದೇಶಕ್ಕೂ ಕೂಡ ಮಾಡ್ಬೋದು. ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಅಂತರದಲ್ಲಿ ಗಿಡಗಳನ್ನು ನಾಟಿ ಮಾಡಿ. ಇದು ಸರಿಸುಮಾರು ನಲವತ್ತು ವರ್ಷದಿಂದ ನಮ್ಮ ತಂದೆಯವರು ಇದನ್ನು ಪ್ಲ್ಯಾಂಟ್ ಮಾಡಿದ್ದು. ನಮ್ಮ ತಂದೆಯವರ ಹೆಸರು ಸಿದ್ದಪ್ಪ ಅಂತ, ನಮ್ಮ ಮನೆ ದೇವರು ಕೊರಟಗೆರೆ ಸಿದ್ದೇಶ್ವರ, ಸಿದ್ದರಬೆಟ್ಟ ಸಿದ್ದೇಶ್ವರ. ಸೊ ಶಾರ್ಟ್ಲಿ ನಾವು ಸಿದ್ದು ಅಂತ ಸಂಸ್ಥೆ ಜೊತೆ ಏನು ಒಪ್ಪಂದ ಮಾಡಿಕೊಳ್ಬೇಕಾದ್ರೆ ಈ ಸಿದ್ದು ಅಂತ ಶಾರ್ಟ್ಲಿ ನಾಮಿನಿ ಮಾಡ್ದೋ. ಒಬ್ಬ ರೈತನಿಗೂ ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಒಂದು ಒಳ್ಳೆಯ ರೆಪ್ಯುಟೇಷನ್ ಕೊಟ್ಟಿದ್ದಾರೆ. I H R Hesaraghatta ಸಂಸ್ಥೆಗೂ ಹಿರೇಹಳ್ಳಿ ಫಾರ್ಮ್ ತುಮಕೂರು ಇವ್ರಿಗೂ ಕೂಡ ನಾನು ಆಭಾರಿಯಾಗಿ ಇದ್ದೀನಿ.
ಇನ್ನು ಇದಕ್ಕೆ ತಗುಲುವ ರೋಗದ ಬಗ್ಗೆ ಮಾತನಾಡಿದ ಅವರು, ಸಿದ್ದು ಹಲಸಿಗೆ ಬಯಲುಸೀಮೆಯಲ್ಲಿ ಅಷ್ಟಾಗಿ ಯಾವುದೇ ರೋಗ ಕಂಡು ಬರೋದಿಲ್ಲ. ಕರಾವಳಿ ಭಾಗದಲ್ಲಿ ವಿಪರೀತ ಮಳೆಯಾಗುವುದರಿಂದ ಎಲೆ ಉದುರುವ ಸಮಸ್ಯೆ ಕಂಡು ಬರಬಹುದು. ಇದಕ್ಕೆ ರೆಡ್ ಎಂಎಲ್ ಸಿಂಪಡಣೆ ಮಾಡಬೇಕು. ಕೆಲವು ಸಾರಿ ಹೊಂದಿಕೊಳ್ಳುತ್ತವೆ, ಮತ್ತೆ ಕೆಲವು ಸಾರಿ ಹೊಂದಿಕೊಳ್ಳುವುದಿಲ್ಲ. ಹಲವಾರು ಮಂದಿ ಕರಾವಳಿ ಭಾಗದಲ್ಲಿ ಸಿದ್ದು ಹಲಸನ್ನ ಬೆಳೆದಿದ್ದಾರೆ. ಇದೀಗ ಮೂರು ವರ್ಷ ಕಳೆದಿದ್ದು ಇನ್ನೆರಡು ವರ್ಷ ಕಳೆದ್ರೆ ಅದರ ಫಲಿತಾಂಶ ತಿಳಿದು ಬರುತ್ತೆ. ಇದರ ಹಣ್ಣು ಸಣ್ಣ ಪ್ರಮಾಣದಲ್ಲಿ ಇರೋದ್ರಿಂದ ತೆಗೆದುಕೊಂಡು ಹೋಗೋದಕ್ಕೆ ತುಂಬಾ ಅನುಕೂಲಕರವಾಗಿದೆ. ಅತ್ಯಂತ ಸುಲಭವಾಗಿ ಸಾಗಾಟ ಮಾಡಬಹುದು. Hesaraghatta Indian Institute of Horticulture ಸಂಸ್ಥೆಯ ಸಹಯೋಗವನ್ನು ಮಾಡಿಕೊಂಡಿದ್ದು, ದೇಶದ ಎಲ್ಲಾ ಕಡೆಯ ಕಾನ್ಫರೆನ್ಸ್ ಮತ್ತು ರಿಸರ್ಚ್ ಸೆಂಟರ್ಗಳಿಗೆ ಹಣ್ಣುಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಹೀಗಾಗಿ ಮರದಲ್ಲಿನ ಹಣ್ಣುಗಳನ್ನ ನಾವು ಮಾರಾಟ ಮಾಡುವುದಕ್ಕೆ ಅನುಮತಿ ಇಲ್ಲ. ಆದರೆ ಸಿದ್ದು ಹಲಸಿನ ಸಸಿಗಳನ್ನು ಮಾರಾಟ ಮಾಡಲು ಮಾತ್ರ ಅವಕಾಶ ಮಾಡಿಕೊಂಡಿದ್ದಾರೆ.
ಹೀಗೆ ಆರೋಗ್ಯಕ್ಕೆ ಉತ್ತಮವಾದ, ಕಡಿಮೆ ನೀರಿನಿಂದ ಹೆಚ್ಚು ಫಲವನ್ನ ನೀಡುವ ಸಿದ್ದು ಹಲಸನ್ನ ಬೆಳೆಯುವ ಮೂಲಕ ಬಯಲು ಸೀಮೆಯ ರೈತರು ನಿಸ್ಸಂಶಯವಾಗಿ ಲಾಭ ಗಳಿಸಬಹುದು. ಸಿದ್ದು ಹಲಸನ್ನ ರೈತರು ಬೆಳೆಯುವ ಮೂಲಕ ಇದರ ಪ್ರಯೋಜನ ಪಡೆದುಕೊಳ್ಳಲಿ ಎನ್ನುವುದೇ ನಮ್ಮ ಆಶಯ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.